ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮ ಒಂದು ಹೋಬಳಿ ಪ್ರದೇಶ ಸುತ್ತಮುತ್ತಲಿನ ಸುಮಾರು ಹಳ್ಳಿಗಳು ಜನರು ವಸ್ತುಗಳನ್ನು ಖರೀದಿಸಲು ಇಲ್ಲಿಗೆ ಆಗಮಿಸುತ್ತಾರೆ. ಮಾರ್ಕೆಟಿನ ಮುಖ್ಯ ರಸ್ತೆಗಳಲ್ಲಿ ಕೆಲವು ವಿದ್ಯುತ್ ಕಂಬಗಳು ಬಹಳ ಹಳೆಯದಿದ್ದು ಅವು ಮುರಿದು ಬೀಳುವ ಸ್ಥಿತಿಯಲ್ಲಿವೆ. ಹಲವು ಬಾರಿ ಸಾರ್ವಜನಿಕರು ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದರೂ ದುರಸ್ತಿ ಪಡಿಸುತ್ತಿಲ್ಲ. ಈ ಕಂಬಗಳಲ್ಲಿಯೂ ಮುಖ್ಯ ಲೈನ್ ಹರಿಯುತ್ತಿದೆ. ಕಂಬ ಮುರಿದು ಸಾರ್ವಜನಿಕರ ಮೇಲೆ ಬಿದ್ದು ಅನಾಹುತ ಸಂಭವಿಸಿದರೂ ಅದಕ್ಕೆ ನೇರ ಹೊಣೆ ಹೆಸ್ಕಾಂ ಇಲಾಖೆ ಆಗುತ್ತಿದೆ. ಈ ಹಿಂದೆ ನಮ್ಮ ವಾಹಿನಿಯಲ್ಲಿ ಹೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯದಿಂದ ಹಲವಾರು ಅನಾಹುತಗಳು ಸಂಭವಿಸಿದರು ಸುದ್ದಿಗಳನ್ನು ಪ್ರಸಾರ ಮಾಡುತ್ತಾ ಬಂದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಿಲ್ಲ. ಹೀಗಾಗಿ ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಮತ್ತು ಈ ಹಿಂದೆ ಇವರ ನಿರ್ಲಕ್ಷ್ಯದಿಂದ ಆದ ಅನಾಹುತಗಳಲ್ಲಿಯೂ ಪ್ರಾಣ ಕಳೆದುಕೊಂಡವರಿಗೆ ಇನ್ನೂವರೆಗೂ ಪರಿಹಾರ ಕೂಡ ಕೊಟ್ಟಿಲ್ಲ. ಕೇಳಿದರೆ ಹಾರಿಕೆ ಉತ್ತರ ಕೊಡುತ್ತಾರೆ. ಇನ್ನಾದರೂ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಿದೆ. ವರದಿ ಖಾನಾಪುರ ವರದಿಗಾರ ನಾಗಪ್ಪ ಡುಮ್ಮಳ್ಳಿ, KS News 24x7.
ಅಂತ ಬೀಡಿ ರಹಿವಾಸಿ. ಇದು ನಾವು ತಮ್ಮಲ್ಲಿ ಏನು ಹೇಳ್ಕೊಳ್ತೇವೆ ಅಂತಂದ್ರೆ, ಹೆಸ್ಕಾಮ್ದವರು ಈಗಾಗಲೇ ಕಳೆದ 6 ತಿಂಗಳಲ್ಲಿ ಇದು ಒಂದು ವರ್ಷದಿಂದನೇ ಕಂಬ ವಂಕಾಗಿದೆ. ಮತ್ತು ಇದನ್ನು ರಿಪೇರಿ ಮಾಡಲಿಕ್ಕೆ ಈ ಲೈನ್ ಮೇಲೆ ಬರ್ತಾರ, ಇವೆಲ್ಲದು ಹೋದ್ರೆ ಇತರ ಈ ಕಂಬದ ಮೇಲೇನ ಹತ್ತಾರ, ಇದ್ರ ಮೇಲೆ ಅಂದ್ರೆ ಇಳಿತಾರ. ಇಷ್ಟು ಗೊತ್ತಿದ್ರು ಕೂಡ ಇದನ್ನು ಕಂಬ ಚೇಂಜ್ ಮಾಡ್ತಾ ಇಲ್ಲ. ಇದಕ್ಕೆ ಏನೋ ಅನಾಹುತ ಆದ್ರೆ ಹೆಸ್ಕಾಮ್ದವ್ರನ್ನೇ ಜವಾಬ್ದಾರಿ. ಇದು ತುಂಬ ಟ್ರಾಫಿಕ್ ಪ್ಲೇಸ್. ಇದರಲ್ಲೇ ಪ್ರತಿ ಸಲ ಇವ್ರಿಗೆ ಬಂದು ನೋಡ್ತಾರೆ, ಎಲ್ಲ ಡಿಪಾರ್ಟ್ಮೆಂಟ್ದವರು ಬಂದು ನೋಡ್ತಾರೆ, ಮಾಡ್ತಾರೆ. ಆದ್ರೆ ಇದ್ರ ಬಗ್ಗೆ ಕಾಳಜಿ ವಹಿಸ್ಲಿಕ್ಕೆ ತಯಾರಿಲ್ಲ. ಇದಕ್ಕೆ ಹೊಣೆಗಾರಕ್ಕೆ ಹೆಸ್ಕಾಮ್ದವ್ರನ್ನ ಆಗ್ತಾರ ಅಂತೇಳಿ ನಾವು ಹೇಳಲಿಕ್ಕೆ ಇಚ್ಛೆ.
ಈಗ ಖಾನಾಪುರ ತಾಲೂಕಿನಾಗ ರೀ ಸಾಕಷ್ಟು ಈ KEB ಅವ್ರ ನಿರ್ಲಕ್ಷ್ಯದಿಂದ ಸಾಕಷ್ಟು ಅನಾಹುತಗಳು ಆಗ್ಯಾವ ಈಗಾಗಲೇ. ಮತ್ತು ನಾವು ಕೂಡ AEE ಅವರಿಗೆ ಮನವಿ ಮಾಡ್ಕೊಂಡೇವಿ. ಯಾಕಂದ್ರೆ ಸುಮಾರು ಒಂದು 40-50 ವರ್ಷದ ಹಿಂದಿನ ಹಳೆ ವೈರ್ಗಳದಾವೆಲ್ಲ. ಇವೆಲ್ಲ ವೈರ್ಗಳನ್ನ ಚೇಂಜ್ ಮಾಡಿ ಅದಕ್ಕೊಂದು ಕ್ವಾಲಿಟಿ ಐತಿ. ಏನಂದ್ರೆ 25ರಿಂದ 30 ವರ್ಷ ಭಾಳ ಅಂದ್ರೆ ಈ ವೈರ್ ಅಷ್ಟರೊಳಗೆ ಚೇಂಜ್ ಮಾಡ್ಬೇಕು, ಇಲ್ಲಾಂದ್ರೆ ಅದ್ರದ್ದು ವ್ಯಾಲಿಡಿಟಿ ಮುಗಿದು ಹೋಗ್ಕತ್ರಿ ಅಂತ ಹೇಳಿದ್ರು. ಇನ್ನು ಹಂತ ಹಂತವಾಗಿ ಮಾಡತ್ತೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ಇದು ಮುಖ್ಯವಾಗಿ ಸೆಂಟರ್ ಪ್ಲೇಸ್ನಾಗ ಇರುವಂಥ, ಸಿಟಿ ಪ್ಲೇಸ್ನಾಗ ಇರುವಂಥದ್ದು, ಸಾರ್ವಜನಿಕರು ಓಡಾಡುವಂಥ ಸ್ಥಳದಾಗ ಇರುವಂಥದ್ದು. ಇದನ್ನು ಸಹಿತ ಅವರು ಇದನ್ನ ನಿರ್ಲಕ್ಷ್ಯ ಮಾಡಿದಾರ. ಇವ್ರು ಹೆಂಗೆ ಕೆಲಸ ಮಾಡತ್ತಾರು?
ಇಲ್ಲ, ಇದು ಪ್ರಾಣಾಪಾಯ ಆದ ನಂತರ ಇವ್ರಿಗೆ ಹೆಸ್ಕಾಮ್ದವ್ರು ಬಂದು ನೋಡ್ಲಿಕ್ಕತ್ತಾರ. ಪ್ರಾಣಿಗಳು ಜೀವನ ಹೋಗ್ತಾ ಇದ್ದಾವ, ಮನುಷ್ಯರನ್ನ ಸಾಯ್ತಾ ಇದ್ದಾವ. ಖಾನಾಪುರದಾಗ ಎಷ್ಟೋ ಸಲ ಈ ಘಟನೆಗಳೆಲ್ಲ ನೀವು ಚಾನಲ್ದಾಗ ಬಂದು ನೋಡಿದೀವಿ ನಾವು. ಆದ್ರೆ ಇವ್ರು ಇದ್ರ ಬಗ್ಗೆ ಏನು ಕಾಳಜಿ ವಹಿಸ್ಲಿಕ್ಕೆ ತಯಾರಿಲ್ಲ. ಆದಷ್ಟು ಇದನ್ನು ಮೇಲಿನ ಅಧಿಕಾರಿಗಳು ಈ ಸಿಬ್ಬಂದಿಗೆ ಹೇಳ್ಕೊಂಡು ಅಥವಾ ತಾವು ಬಂದು ಸ್ವತಃ ನಿಂತು ನೋಡಿ ಇದನ್ನು ಒಂದು ಕಾರ್ಯರೂಪದಲ್ಲಿ ತಂದು ಸರಿಯಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಒಂದು ನಾವು ವಿನಂತಿ ಮಾಡ್ಕೊಳ್ತೀವಿ.
ನನ್ನ ಹೆಸರು ದಯಾನಂದ್ ಪಾಟೀಲ್ ಅಂತ. ಇದು BD bus stand area. BD bus stand ಏರಿಯಾನಲ್ಲಿ ನಮ್ಮ ಶಾಪ್ ಎದುರುಗಡೆನ ಒಂದು ಮೇನ್ KB ಕಂಬ ಟೋಟಲ್ ಕ್ರಾಸ್ ಆಗಿದೆ. ಯಾವಾಗ ಕುಸಿದು ಯಾವಾಗ ಬೀಳ್ಬೋದು ಗ್ಯಾರಂಟಿ ಇಲ್ಲ. ಅದು ಬಿದ್ದು ಏನು ಅನಾಹುತ ಆಗ್ತದೆ ಅದು ಗೊತ್ತಿಲ್ಲ. ರಸ್ತೆ ಮೇಲೆ ಬೀಳ್ಬೋದು, ಇಲ್ಲ ಪಬ್ಲಿಕ್ ಇಲ್ಲಿ ಓಡಾಡ್ತಾ ಇರ್ತಾರೋ ಅವ್ರ ಮೇಲೆ ಬೀಳ್ಬೋದು. ಇದು KB actually ಒಂದು ಸಲ ತಿಳಿಸಾಗೈತಿ, ಅದು ಇನ್ನೂವರೆಗೆ ಅದರ ರೆಸ್ಪಾನ್ಸ್ ಇಲ್ಲ. ಮತ್ತು ಟೋಟಲ್ ಎಲ್ಲ ಇಲ್ಲಿ ಮೇಲಿಂದ ನೋಡಿದರೆ ಎಲ್ಲ ವೈರಿಂಗ್ ಜಂಕ್ಷನ್ ಟೈಪ್ ಆಗಿಬಿಟ್ಟಿದೆ ಇದು. ಆಮೇಲೆ ಕಂಬ ಬಂದು ಟೋಟಲ್ ಕ್ರಾಸ್ ಆಗಿದೆ. ಇದು ಯಾವಾಗ ಕುಸಿದು ಬಿದ್ದು ಬೀಳ್ಬೋದು, ಅದ್ರದ್ದು ಏನೂ ಶಾಶ್ವತ ಇಲ್ಲ. ಮತ್ತು ಬಿದ್ದು ಏನೂ ಅನಾಹುತ ಆಗ್ಬೋದು. ಈ ಅನಾಹುತ ಆಗೋಕ್ಕಿಂತ ಮುಂಚೆ KEB ಅವರು, ಎಲೆಕ್ಟ್ರಿಸಿಟಿ ಬೋರ್ಡ್ನವ್ರು ಏನು ಅನ್ನೋದು ಬೇಕು ಕ್ರಮ ತಗೋಬೇಕಂತ ಒಂದು ಮನವಿ.
ಈಗ ಎಷ್ಟು ದಿವಸದಿಂದ ಆಗೈತೆ ರೀ ಅದು?
ಇದು ಆಗಿ ಸುಮಾರು 4-5 ತಿಂಗಳಾಯಿತು. 4-5 ತಿಂಗಳಾಗಿದೆ.
4-5 ತಿಂಗಳು. ನೀವು ತಿಳಿಸಿದ್ರ ಆಲ್ರೆಡಿ ತಿಳಿಸಿದ್ರು.
ಹ್ಞೂ, ತಿಳಿಸಾಗಿದೆ.
ಅವ್ರು ಏನು ಹೇಳಿದರು?
ಹೌದು, ಏನು ಮಾಡೋನು ಇನ್ನು ಆಗ್ತಾ ಇದೆ ಅಷ್ಟೇ.
ಮಾಡೋಣ ಮಾಡೋಣ ಅಂತಾರೆ.
ಮುಂದೆ ಹಾಂ ಮಾಡೋಣ ಮಾಡೋಣ ಅಂದಾಗ ಮುಂದೆ ಏನೂ ಅಲ್ಜಲ್ ಆಗಿಲ್ಲ.
ಮಾಡೋಣ ಮಾಡೋಣ ಅಂದ್ರೆ ಇನ್ನು ಅನಾಹುತ ಆದಮೇಲೆ ಮಾಡೋರೇನ್ರಿ ಅವ್ರು?
ಹಾಂ, ಅನಾಹುತ ಆದ ಬಳಿಕ ಎಲ್ಲ ಸಮಸ್ಯೆ.
ಹಾಂ.
ಯಾಕಂದ್ರೆ ಮೇನ್ ಕಂಬ ಎದುರುಗಡೆ ನಮ್ಮ ಶಾಪ್ ಸುಧಾ ಇಂಟಿ ಕಂಬ ಎದುರುಗಡೆಯಿಂದನೂ ಇದೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಪೂರ್ತಿ ಸಿಟಿ ಪ್ಲೇಸ್ ಆಗುತ್ತೆ, ಹೌದಲ್ರಿ?
ಹಾಂ, ಪೂರ ಸಿಟಿ ಪ್ಲೇಸ್ ಮೇನ್ ಭಾಗ.
ಅಕಸ್ಮಾತ್ ಯಾಕಂದ್ರೆ ನಿಮ್ಮ ಅಂಗಡಿ ಇಲ್ಲಿ ಸಾಮಾನ್ಯವಾಗಿ ಒಂದು ಹಾಂ
ಹಾಂ, ಸಾಮಾನ್ಯವಾಗಿ ಜನ ಬರೋದು ನಮ್ಮ ಇದು ಕಂಬ ಎದುರುಗಡೆಯಿಂದ ಬರೋದು.
ಅದು ಒಂದು ಹೆಚ್ಚಿನ ಪ್ರಮಾಣದಾಗ ಜನ ನಿಮ್ಮ ಅಂಗಡಿಗೆ ಬರುವಂಥ ಒಂದು ವ್ಯವಸ್ಥೆ ಐತಿ.
ಹಾಂ, ಮೇನ್ ಪ್ಲೇಸ್.
ಅಂಥದ್ರಾಗ ಯಾರ ಸಾರ್ವಜನಿಕರ ಮೇಲೆ ಇದು ಬಿದ್ರೆ, ವೈರ್ ಬಿದ್ರೆ, ಅನಾಹುತ ಆದ್ರೆ ಅದಕ್ಕೆ ಹೊಣೆಗಾರ ಯಾರು ಅಂತೀರಿ?
ಹಾಂ ಹಾಂ, ಅದೇ ಹೊಣೆಗಾರ ಯಾರು ಅದೇ ಇದಿಲ್ಲ.
ಹಾಂ
ಹೊಣೆಗಾರ ಇವರ KB ಅವರು ಆಗಬೇಕು.
ಈಗ ಅದು ಈಗ ಅದು ಗೈ ವೈರಲ್ಲಿ ಬೋರ್ಡಿಗೆ ಹಾಕಿದಾರಲ್ಲ, ಅದು ಗಟ್ಟಿದೆಯಾ
ಹಾಂ.
ಹಾಂ, ಗೈ ವೈರ್ ಬೋರ್ಡ್ ಹಾಕಿದ್ದು ಅದು ಸುದ್ದ ಬೋರ್ಡ್ ಸುದ್ದ ಕೆಳಗೆ ಬಂದಿದೆ.
ಬೋರ್ಡು?
ನಮ್ಮ ಶಾಪ್ ಸುದ್ದ ತೊಂದರೆ ಆಗ್ತಾ ಇದೆ.
ಹಾಂ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ KB ಅವ್ರಿಗೆ?
ಇನ್ನು KB ಅವ್ರು ಬಂದು ಏನೋ ಸರಿಯಾಗಿ ಮಾಡಿ ಇದು ಕಂಬ ಶಿಫ್ಟ್ ಮಾಡಿ ಸರಿಯಾಗಿ ಒಂದು ಲೈನ್ ಮಾಡಿಕೊಟ್ರೆ ಸಾಕು, ಬೇರೆ ಏನೋ ಇದು ಇಲ್ಲ ಅವ್ರಲ್ಲಿ.
ಹಾಂ ಹಾಂ, ಓಕೆ ಸರ್.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.